मोहि हरहु कलेश विकार।
ಒಂದು ನವಿಲು ತೆಗೆದಿದ್ದೇನ, ಈಗ ಡಬಲ್ ನವಿಲು ತೆಗೆದಿದ್ದಲ್ಲ. ಹಾಂ, ಚಂದ. ಇದಕ್ಕೊಂದು ಸ್ವಲ್ಪ ಏನ್ರ ಹಂಗೆ ಕಲರ್ ಹಾಕ್ತೇನೆ ಮಧ್ಯೆ ಮಧ್ಯೆ.
ಹಾಂ ಸರ್, ಬರ್ತೀನಿ ಸಂಡೇ ಮಂಡೇ ಬರ್ತೀನಿ ಸುಧಾ ಬರ್ತೀನಿ. ಹ್ಯಾಪಿ ದಿವಾಳಿ ಮನೆಯಲ್ಲಿ ಹೇಳಿ ಸರ್. ಅಶ್ವಿನಿ ಎಲ್ಲ.
ಇದನ್ನ ಹಿಡಿಬೇಕೇನು? ಹಿಂಗೆ ಹಿಡಿದ್ರೆ ನಡೀತೈತಿ.
ಇದು ಹಾಕ್ತೀನಿ, ಇದನ್ನ ಹಾಕ್ತಿ. ಹುಷಾರು ಹುಷಾರು.
ಬಂಗಾ ಗಟ್ಟಿ.
ಅಲ್ಲ ನೀವು
ಹಾಂ.
ಅಲ್ಲಿ ಕೆಳಗೆ ಹೋಗಿ ಬೆಳಗ್ಗೆ ಬರ್ತದಪ್ಪ, ನಾನು ಕೆಳಗೆ ಹೋಗಿ ಬೆಳಗ್ಗೆ ಬರ್ತಾನ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಾನು ದೀಪಾವಳಿ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತಂದು ಹೇಳಿ ಈ ವಿಡಿಯೋ ಮೂಲಕ ಎಲ್ಲ ತೋರಿಸ್ತೀನಿ. ನೀವು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಹಾಗೆ ನೀವೆಲ್ಲ ಹೇಗೆ ದೀಪಾವಳಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಆ್ಯಸ್ ಯೂಶುವಲ್ಲು ನಾವು ಬೆಳಗ್ಗೆ ಎದ್ದ ತಕ್ಷಣ ನಾನು ದೀಪಾವಳಿ ಫಸ್ಟ್ ಡೇ ಎರಕನ ಹಬ್ಬ ಅಂತವಲ್ಲ, ಅದು ಆವತ್ತಿನ ದಿವಸ ನಾನು ಹಾಗೆ ಗ್ಯಾಸ್ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ, ಹಾಗೆ ಮಾಲಿಂಗಿನ ಬಳ್ಳಿ ಹಾಕಿ ಗೀಜರ್ಗಿನೇ ಮೊದಲಿನ ಪದ್ಧತಿ ಎಲ್ಲ ಬಿಡಬಾರ್ದು ಅಂತಂದು ಹೇಳಿ ನೀರು ಹಾಕಿ ಗೀಜರ್ದಾಗೆ ಮಾಲಿಂಗ ಬಳ್ಳಿ ಹಾಕಿಬಿಟ್ಟು ಸ್ನಾನ ಮಾಡಿದ್ದೆಲ್ಲ ಆಯಿತು. ಎಣ್ಣೆ ಎಲ್ಲ ಹಚ್ಕೊಂಡು ಹಾಗೆ ಪೂಜೆ ಮಾಡ್ಕೊಂಡ್ಬಿಟ್ಟು ನಮ್ಮ ಮನೇಲೆಲ್ಲ ಪೂಜೆ ಮಾಡಿದ ಮೇಲೆ ಎಲ್ಲ ಆರತಿ ಮಾಡೋದು ಗಂಡು ಮಕ್ಕಳಿಗೆಲ್ಲ ಶಾಸ್ತ್ರ ಐತಿ. ಹಾಗೆ ನಾನು ನನ್ನ ಮಗಳನ್ನೂ ಮತ್ತು ನಮ್ಮ ಮನೆಯವ್ರನ್ನೂ ಕುಂದಿರ್ಸ್ಬಿಟ್ಟು ನಾನು ಆರತಿ ಮಾಡಿದೆ. ಇದು ನಾನು ಮೊದ್ಲು ನಾನು ಮೊದಲಿನ ಲಾಗೆಲ್ಲ ನೋಡೋರಾಗಿದ್ದರೆ ನಂಗೆ ಗೊತ್ತಿರುತ್ತೆ ನಾನು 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 ಏನೇನು ಥರ ಶಾಸ್ತ್ರ ಮಾಡ್ತೀನಿ ಅಂತಂದು ಹೇಳಿಬಿಟ್ಟು. ಇಲ್ಲಿ ಹಾಗೆ ವಿಭೂತಿ ಎಲ್ಲ ಹಚ್ಚಿ ಕುಂಕುಮ ಹಚ್ಚಿ ನಾನು ಆರತಿನೂ ಮಾಡಿ ಮುಗಿಸಿದೆ. ಹಾಗೆ ಮತ್ತು ನಮ್ಮ ಆಂಟಿ ಬಂದಿದ್ದರು, ನಮ್ಮ ಮನೆಯವ್ರ ಅಕ್ಕ, ಅವರು ಚಾರ್ಧಾಮಿಗೆಲ್ಲ ಹೋಗಿ ಬಂದಿದ್ದರು. ಮತ್ತು ಅವ್ರಿಗೂ ಕೂಡ ಆರತಿ ಮಾಡಬೇಕಿತ್ತು ಅಂತಂದು ಹೇಳಿ ಅವ್ರಿಗೂ ಕೂಡ ಆರತಿ ಮಾಡಿದೆ. ಇಲ್ಲೇ ನಮ್ಮ ಮನೆಯಲ್ಲಿ ಈ ಥರ ಎಲ್ಲ ಆರತಿ ಮಾಡಿದ್ಮೇಲೆ ಯುಗಾದಿಗಾತು ದೀಪಾವಳಿಗಾತು ಶಾವ್ಗಿನ ನಾವು ಬಸ್ ಶಾವ್ಗೆ ಪಾಯಸ ಮಾಡಲ್ಲ, ಶಾವ್ಗೆ ಬಸ್ತಿರ್ತಾವಲ್ಲ, ಅದಕ್ಕೆ ನಾವು ಇಲ್ಲಿ ಸಕ್ಕರೆ ಮತ್ತು ಹಾಲು ಹಾಕಿ ದೇವ್ರಿಗೆ ಪ್ರಸಾದ ಮಾಡಿ ಅಲ್ಲೇ ನಾನು ಅವ್ರಿಗೆಲ್ಲ ಆರತಿ ಮಾಡಿದ್ಮೇಲೆ ನೈವೇದ್ಯ ಊಟ ಮಾಡೋಕ್ಕೆ ಕೊಡ್ತೀನಿ. ಅಲ್ಲೇ ಊಟ ಮಾಡ್ತಾರೆ. ಅದೊಂದೇನೋ ಪದ್ಧತಿ ಆಗಿಬಿಟ್ಟೈತೆ ನಮ್ಮ ಮನೇಲಿ. ಮತ್ತು ಹಾಗೆ ನಾವು ಅದ್ರ ಜೊತೆಗೆ ಹಾಗೆ ಟಿಫಿನ್ ಮಾಡಿ ಮುಗಿಸ್ಕೊಂಡ್ಬಿಡ್ತೀವಿ. ಅವತ್ತು ಸಂಜೆ ಮನೆಗೆ ಮತ್ತು ಇನ್ನೊಬ್ಬರು ಆಂಟಿ ಕಾಕ ಎಲ್ಲ ಬಂದಿದ್ದರು. ನಾವು ಅವ್ರ ಮನೆಗೆಲ್ಲ ಒಂದೇ ತಿಡಕ್ಕೆ ಹೋಗಿದ್ವಿ. ಅವರು ನಿಮ್ಮ ಮನೆಗೆ ಬರ್ತಾಯಿದ್ವಿ ಅಂತ ಹೇಳಿದ್ರು. ಸರಿ ಬರ್ರಿ ಅಂತ ಹೇಳಿದಾಗ ಅವರು ಬಂದಿದ್ದರು. ಅವ್ರ ಜೊತೆಗೆಲ್ಲ ಮಾತಾಡ್ತಾ ಕೂತಿದ್ವಿ. ಹಾಗೆ ಇದು ಸೆಕೆಂಡ್ ಡೇ ಮಾರ್ನಿಂಗ್ ಮಾರ್ನಿಂಗ್ ನಾನು ಬೇಗ ಒಂದು ನಾಲ್ಕು ಗಂಟೆಗೆ ಅಷ್ಟೊತ್ತಿಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಒಂದು ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ನಾನು ಲಾಸ್ಟಿಗೆ ಎಂಡ್ ಪೂಜೆ ಮಾಡ್ತಾಯಿದ್ದೆ. ಮತ್ತು ಮೇನ್ ಹಬ್ಬ ಇರೋದಂದ್ರೆ ಇವತ್ತು ನೋಡ್ರಿ.
ಇಲ್ಲಿ ಮಗಳು ಬೇರೆ ರಂಗೋಲಿ ಹಾಕ್ತಾ ಇದ್ಲು ಚೆನ್ನಾಗಿ. ಎಷ್ಟು ಚಂದ ರಂಗೋಲಿ ಹಾಕಿದಾಳೆ ಕರೆ, ಆದ್ರೆ ಮಳೆ ಬಂದುಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತು.
ಇಷ್ಟೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ನಾಲ್ಕು ಗಂಟೆಗೆ ಎದ್ದು ನಾ ಆರೂವರೆ ಅಷ್ಟೊತ್ತಿಗೆ ನಾನು ಇಲ್ಲಿ ಪೂಜೆ ಮುಗಿಸಿದೆ ಅಂದರೂ ಕೂಡ ಇವತ್ತು ನಾವು ಮುತ್ತೈದರಿಗೆಲ್ಲ ಇಡೋದು ಕರೆಮ್ಮ ಇದ್ದು ನಮ್ಮ ಮನ್ಯಾಗ ಕರ ಲಕ್ಷ್ಮಿ ಎಲ್ಲ ಆ್ಯಕ್ಚುಲಿ ಕರೆಮ್ಮ ಇರೋದಕ್ಕೆ ನಾವು ಬೆಳಗ್ಗಿನ ಮಾಡಿಬಿಡ್ತೀವಿ. ಮುತ್ತೈದರಿಗೆಲ್ಲ ಒಂದೇ ತಿಟ್ಟಿರ್ತಾವಲ್ಲ, ಅವರೆಲ್ಲ ಮುತ್ತೈದರೆಲ್ಲ ಬರ್ತಾರೆ. ಅವ್ರು ಬರೋ ಅಷ್ಟೊತ್ತಿಗೆ ಒಂದು ಹನ್ನೆರಡುವರೆ ಒಂದು ಗಂಟೆ ಹೇಳಿದ್ದೀನಿ ನಾನು. ಹಾಗೆ ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಅಡುಗೆ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಕಡುಬು ವಡಿ ಇವೆಲ್ಲ ಆಗಬೇಕು. ತುಂಬ ಸುಮಾರು ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಅವ್ರು ಬರೋ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅವರಿಗೆ ಒಂದು ಉಡಿ ತುಂಬೋದಾಯಿತು. ಮತ್ತು ನಮ್ಮ ಮನೆ ಹತ್ರ ಒಂದು ಕರೆಮ್ಮನ ದೇವಸ್ಥಾನ ಐತಿ, ಅಲ್ಲಿಗೆ ಹೋಗಿ ನಾವು ಅದಕ್ಕೆ ಆರತಿ ತಗೊಂಡೋಗಿ ಆರತಿ ಮಾಡಿಬಿಟ್ಟು ಮನೆಗೆ ಬಂದು ಮತ್ತೆ ಅವ್ರಿಗೆ ಊಟಕ್ಕೆ ಕೊಟ್ಟು ನಾವು ಊಟ ಮಾಡೋ ಅಷ್ಟೊತ್ತಿಗೆ ನಾವು ಹಬ್ಬ ಅನ್ನೋಕ್ಕಿಂತನೂ ಸುಸ್ತೇ ಆಗಿಬಿಟ್ಟಿರ್ತೀವಿ. ಅದೆಲ್ಲ ಸೆಲೆಬ್ರೇಷನ್ ಮಾಡಬೇಕಲ್ಲ. ಇವತ್ತು ಮೇನ್ ಫೆಸ್ಟಿವಲ್ ಮೇನ್ ಮೇನ್ ಹಬ್ಬದ ನಮ್ದು ಇವತ್ತು ವಾತಾವರಣ ಅಂತಲೇ ಹೇಳ್ಬೋದು ಮನೇಲಿ.
ನಾನಿಲ್ಲಿ ಕರೆಮ್ಮನ್ನೆಲ್ಲ ಯಾವ ಥರ ರೆಡಿ ಮಾಡಿದ್ದೀನಿ, ಯಾವ ಥರ ಪೂಜೆ ಮಾಡಿದ್ದೀನಿ ಅಂತಂದು ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸ್ರಿ.
ಹಾಗೆ ಇಲ್ಲಿ ಒಳಗಡೆ ಎಲ್ಲ ಒಂದು ಸೆವೆನ್ ಅಷ್ಟೊತ್ತಿಗೆ ನಾವು ಕಡುಬಿಗೆಲ್ಲ ರೆಡಿ ಮಾಡಿಕೊಂಡು ಕಡುಬು ಉದ್ಕೊಂಡು ಫಸ್ಟಿಗೆ ಕಡುಬು ಚಪಾತಿ ಎಲ್ಲ ಮಾಡ್ಕೊಂಡ್ವಿ ಅಂತಂದ್ರೆ ಬೇಗ ಈಸಿ ಆಗಿಬಿಡ್ತೈತಿ. ಇದು ಮೇನ್ ಫುಡ್. ಮತ್ತು ಕೈ ಹಿಡಿಯೋದು ಇದು ಅಂತಂದು ಹೇಳಿ ಫಸ್ಟಿಗೆ ಕಡುಬು ಮಾಡಿಕೊಂಡು <clears throat> chapati ಮಾಡ್ಕೊಂಡ್ಬಿಡ್ತೇವೆ. ಇವ್ರು ನಮ್ಮ ಆಂಟಿ ಇವರೆಲ್ಲ ಫಸ್ಟ್ಗೆ ಮೇನ್ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿರ್ತಾರೆ. ಖಾರ ರುಬ್ಬೋದು, ಒಗ್ಗರಣೆ ಹಾಕಲಿಕ್ಕೆ ಅವಕ್ಕೆಲ್ಲ ಮಾಡ್ಕೊಂಡಿರ್ತಾರೆ. ಹಾಗೆ ಇಲ್ಲ ಮನೇಲೆಲ್ಲ ಕರಿಬೇವು ಹರ್ಕೊಂಬಂದ್ರೆ ಕಾಣಿಸ್ತೈತಿ, ಕರಿಬೇವೆಲ್ಲ ಕೊಡ್ತಾಯಿದ್ರು. ಎಲ್ಲ ಮನೇಲೇ ಹಿಂದ್ಗಡೆನೇ ಎಲ್ಲ ಪ್ಲಾಂಟ್ ಪ್ಲ್ಯಾಂಟ್ ಎಲ್ಲ ಮಾಡ್ಕೊಂಡಿರೋದ್ರಿಂದ ನಮಗೆಲ್ಲ ಅನುಕೂಲ ಐತಿ, ಏನು ತೊಂದರೆನೇ ಇಲ್ಲ. ಆಲ್ರೆಡಿ ಕಡುಬು ಕರಿತಾ ಇದ್ರು ನೋಡು. ಇವ್ರು ಇರೋದಕ್ಕೆ ನನಗೆ ತುಂಬ ಹೆಲ್ಪು. ಎಷ್ಟು ಕೆಲಸ ಮಾಡಿದ್ರು ಎಷ್ಟು ಜನ ಇದ್ರೂ ಮುಗಿಯೋದೇ ಇಲ್ಲ. ಇವ್ರು ಇರೋದಕ್ಕೆ ನನಗಿನ್ನೂ ಕಷ್ಟ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಕೆಲಸ ಹಗುರ ಆಗುತ್ತೆ. ಹಾಗೆ ಕಡುಬನ್ನೆಲ್ಲ ಕರೆದು ರೆಡಿ ಮಾಡ್ಕೊಂಡು ಇಡ್ತಾಯಿದ್ರು ಅವರು. ಸುಮಾರು ಕಡುಬು ಬೇಕು, ಉಡಿ ಬೇರೆ ತುಂಬ್ತಾವಲ್ಲ ಒಂದೊತ್ತಿಗೆ, ಹಾಗಾಗಿ ನಾವು ಫಸ್ಟ್ಗೆ ಕಡುಬು ಮಾಡ್ಕೊಂಡ್ಬಿಟ್ವಿ. ನೆಕ್ಸ್ಟ್ ಲಾಸ್ಟಿಗೆ ಇಲ್ಲಿ ಜೋಳದ ವಡೆ ಮಾಡ್ತಾಯಿದ್ವಿ. ಜೋಳದ ವಡೆ ಮುತ್ತೈದರಿಗೂ ಇಡಬೇಕು, ಮತ್ತು ಹಾಗೆ ಎಡಿಗೂ ಇಡಬೇಕು, ಮತ್ತು ಬೆಳಗ್ಗೆ ಟಿಫಿನಿಗೂ ಅಂತಂದೇಳಿ ಜೋಳದ ವಡೆನೇ ಮಾಡಿದ್ವಿ ನಾವು. ಈ ಕಡೆ ಉತ್ತರ ಕರ್ನಾಟಕ ಸ್ಪೆಷಲ್ಲು, ಅದು ಧಾರವಾಡ ಸ್ಪೆಷಲ್, ಎಸ್ಪೆಷಲಿ ಜೋಳದ ವಡೆ ಸ್ಪೆಷಲ್. ನಾನು ಆ್ಯಕ್ಚುಲಿ ಜೋಳ ಜೋಳದ ವಡೆದು ರೆಸಿಪಿ ತೋರಿಸಿಲ್ಲ. ನಾನು ನೆಕ್ಸ್ಟ್ ಯಾವಾಗಾದರೂ ಜೋಳದ ವಡೆ ರೆಸಿಪಿ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಜೋಳದ ವಡೆ ಅಂತೂ. ಯಾರೆಲ್ಲ ತಿಂತೀರಿ, ಯಾರಿಗೆಲ್ಲ ಇಷ್ಟ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫೈನಲಿ ಎಲ್ಲ ಅಡುಗೆ ಮುಗಿಸ್ಕೊಂಡು ಹನ್ನೆರಡು ಗಂಟೆನೇ ಆಯ್ತು ನೋಡ್ರಿ. ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಎಡಿ ಹಚ್ಚೋಣ ಅಂತಂದೇಳಿ ದೇವರಿಗೆ ಎಡಿ ಕೊಡೋಣ ಅಂತಂದೇಳಿ ಎಡಿ ಹಚ್ಚಕ್ಕ ಅಂತ ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರದ್ದು ಇವತ್ತು ಆ್ಯಕ್ಚುಲಿ ವರ್ಕಿಂಗ್ ಡೇ ಅಂತಂದೇಳಿ ಸೆಕೆಂಡ್ ಡೇ ಡ್ಯೂಟಿಗೆ ಹೋಗಿದ್ದರು. ಅವರು ಬಂದು ಇಲ್ಲಿ ನಾನು ನಂದು ನಾ ರೆಡಿಯಾಗಿದ್ದು ನೋಡಿ, ನನ್ನ ಸ್ಯಾರಿ ನನ್ನ ಸೀರೆ ನೋಡಿಬಿಟ್ಟು ಕಮೆಂಟ್ ಮಾಡ್ತಾಯಿದ್ರು. ಹಾಗೆ ವಿಡಿಯೋ ಮಾಡ್ಕೊಂಬಿಡಿ ಅಂತಂದರೆ ವಿಡಿಯೋ ಮಾಡ್ಕೋತಾ ಇದ್ದೆ. ಎಷ್ಟು ಅಡುಗೆ ಮನೆ ಎಷ್ಟು ದೊಡ್ಡದಿದ್ರು ಈ ಥರ ಹಬ್ಬ ಹರಿದಿನಗಳಲ್ಲಿ ಸಣ್ಣದೇ ನೋಡ್ರಿ. ನಾನೆಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ನಾಲ್ಕು ಎಡೆ ಎಲ್ಲ ಮಾಡ್ತಾಯಿದ್ದೆ. ಕರೆಮ್ಮಗೆ ಮತ್ತು ಅಲ್ಲಿ ಪಕ್ಕದ ಮ ಪಕ್ಕಕ್ಕೆ ನಮ್ಮ ಮನೆ ಪಕ್ಕಕ್ಕೆ ಒಂದು ಕರೆಮ್ಮನ ಗುಡಿ ಇದೆ. ಆ ಕರೆಮ್ಮಗೆ ಈಗ ನಾ ಕರೆಮ್ಮನ ಪೂಜೆ ಮಾಡಿದ್ದೀನಿ. ಅವೆರಡಕ್ಕೂ ಎರಡು ಎರಡೂ ಕರೆಮ್ಮಗಳಿಗೆ ತುಂಬಿದ ಎಡಿನೇ ಮಾಡಬೇಕು. ಹಾಗೆ ನಮ್ಮ ಅತ್ತೆ ಮಾವಿಗೆ ಮತ್ತು ಉಳಿದಿದ್ದ ದೇವರಿಗೆ ಅಂತಂದು ಹೇಳಿ ಒಂದು ನಾಲ್ಕು ಎಡೆ ಮಾಡ್ತಾಯಿದ್ದೆ ನಾನು. ಎಲ್ಲ ಹಚ್ಕೊಂಡು ರೆಡಿ ಮಾಡಿಕೊಂಡು ಸುಮಾರು ಅಡುಗೆ, ಬದ್ನಿಕಾಯಿ ಪಲ್ಯ, ಹೆಸರು ಕಾಳು ಮೊಳಕೆ ಕಾಳು ಪಲ್ಯ, ಕೋಸಂಬರಿ, ಚಪಾತಿ, ಹಪ್ಪಳ ಸಂಡ್ಗಿ, ವಡಿ, ಕಡುಬು, ಅನ್ನ, ಸಾರು, ಸೊ ಸಿಕ್ಕಾಪಟ್ಟೆ ಐಟಮ್ ಆಗಿದ್ವು.
ಇಷ್ಟೆಲ್ಲ ಮಾಡ್ಕೊಂಡು ಕೂಡ ಅಷ್ಟೊತ್ತಿಗೆ ಒಬ್ಬೊಬ್ಬರೇ ಮುತ್ತೈದೆಯರು ಬಂದೇ ಬಿಟ್ಟರು. ಇನ್ನೊಂದು ಒಬ್ರು ಇಬ್ಬರು ಬರಬೇಕು ಅಂತ ವೇಟ್ ಮಾಡಿದ್ವಿ, ವೇಟ್ ಮಾಡ್ತಾ ಇದ್ವಿ. ಹಾಗೆ ಕೂತು ಮಾತಾಡ್ತಾ ಇದ್ವಿ. ಅದು ಇದು ಸುದ್ದಿ, ನಾವು ಹೆಣ್ಮಕ್ಳೆಲ್ಲ ಸೇರಿದ ಮೇಲೆ ಸೀರೆ ಬ್ಲೌಸು ಇದನ್ನೇ ಮಾತಾಡ್ತೀವಿ, ಹೌದಲ್ವಾ? ಹಾಗೆ ಮಾತಾಡ್ತಾ ಮತ್ತು ನಾನು ಸ್ಟಾರ್ಟ್ ಮಾಡಿದೆ ಇಲ್ಲಿ. ಆ್ಯಕ್ಚುಲಿ ಎಲ್ಲರೂ ಬಂದರು ಅಂತಂದೇಳಿ ಉಡಿ ತುಂಬಲಿಕ್ಕೆ ಅಂತಂದು ಹೇಳಿ ಇನ್ನೊಬ್ರು ಬರಬೇಕಿತ್ತು, ಬಟ್ ಒಬ್ರಿಗೆ ಲೇಟ್ ಆಗ್ತೈತೆ ಅಂತಂದು ಹೇಳಿ ಸ್ಕೂಲಿಗೆ ಹೋಗೋದಿತ್ತು ಅಂತಂದು ಹೇಳಿ ನಾನು ಉಡಿ ಎಲ್ಲ ತುಂಬ ಕಡಿಮೆ ಮಾಡಿದೆ. ಅವರಿಗೆ ರಿಟರ್ನ್ ಗಿಫ್ಟ್ ಅಂತಂದು ಹೇಳಿ ಇಲ್ಲಿ ನಮ್ಮ ಆಂಟಿ ಚಾರ್ಧಾಮಿಗೆ ಹೋಗಿದ್ರಲ್ಲ, ಅವ್ರು ಅಲ್ಲಿಂದ ಶಾಲ್ ತೊಗೊಂಬಂದಿದ್ರು. ಟೂರ್ದು ಗಿಫ್ಟು ಆಯಿತು, ರಿಟರ್ನ್ ಗಿಫ್ಟು ಆಯಿತು ಅಂತಂದು ಹೇಳಿ ಈ ಸಲ ಶಾಲೆಲ್ಲ ಗಿಫ್ಟ್ ಕೊಟ್ವಿ ಉಡಿ ಜೊತೆಗೆ. ಈ ಉಡಿ ಎಲ್ಲ ಮಗಳೇ ರೆಡಿ ಮಾಡಿಬಿಟ್ಟಿದ್ಲು. ನಾವೆಲ್ಲ ಎಲ್ಲ ಅಡುಗೆ ಕಡೆ ಎಲ್ಲ ಬ್ಯುಸಿ ಇದ್ವಿ ಅಂತಂದು ಹೇಳಿ ಅವಳು ಕಡುಬಿಗೆಲ್ಲ ಹೆಲ್ಪ್ ಮಾಡಿ ಮತ್ತು ಒಂದು ಸ್ವಲ್ಪ ಉಡಿ ಎಲ್ಲ ರೆಡಿ ಮಾಡಿ ನೀಟಾಗಿ ನಾನು ಹೇಳಿಬಿಟ್ಟಿದ್ದೆ. ಒಂದು ಸಲ ಜೋಡಿಸಿಟ್ಟಿದ್ಲೆಲ್ಲ ಹಣ್ಣು ಮೊದಲು ಮಾಡಿಕೊಂಡು. ಆಮೇಲೆ ಬಂದು ಇವಳು ನಮ್ಮ ತಂಗಿ ಆಗಬೇಕು, ಅವಳು ಒಬ್ಬಳು ನನಗೆ ಕಂಕಣ ಎಲ್ಲ ಮಾಡಿ ಪಾಪ ನನಗೆ ಹೆಲ್ಪ್ ಮಾಡಿದ್ಲು. ಮತ್ತು ಅದಾದ ಇದಾದ ಮೇಲೆ ನಾನು ಎವ್ರಿ ಟೈಮ್ ಹೋದಂಗೆ ಪಕ್ಕದ ಮ ಪಕ್ಕಕ್ಕೆ ಕರೆಮಂದು ದೇವಸ್ಥಾನ ಐತಿ, ಅಲ್ಲಿ ಹೋಗಿಬಿಟ್ಟು ಎಲ್ಲ ಮುತ್ತೈದೆಯರು ಸೇರ್ಕೊಂಡು ಆರತಿ ತಗೊಂಡೋಗಿ ಅದಕ್ಕೂ ಪೂಜೆ ಮಾಡಿ ತುಂಬದ ಎಡೆ ತಗೊಂಡು ಅಲ್ಲಿ ಕಾಯಿ ಒಡೆದ್ಬಿಟ್ಟು ಅಲ್ಲಿನೂ ಎಡೆ ಮಾಡಿಕೊಂಡು ನಾವು ಬಂದ್ವಿ. ನಮ್ಮಮ್ಮ ಹೇಳ್ತಾಯಿದ್ರು, ನಾವು ಚಿಕ್ಕವರಿದ್ದಾಗೆಲ್ಲ ನಾವು ಹಬ್ಬ ಸೆಲೆಬ್ರೇಷನ್ ಮಾಡೋದೇ ಖುಷಿ, ಅಯ್ಯೋ ಹಬ್ಬ ಯಾಕೆ ಬರ್ತಾವಪ್ಪ ಹೆಣ್ಮಕ್ಳಿಗೆ ತ್ರಾಸು ಅಂತ ಹೇಳ್ತಿದ್ರು. ಅಯ್ಯೋ ಅಮ್ಮ ಹಿಂಗ್ಯಾಕೆ ಅಂತಾರಪ್ಪ, ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ಕೊಂಡು ಹಬ್ಬ ಮಾಡ್ತೀವಿ, ಹಬ್ಬ ಅಂದ್ರೆ ಎಷ್ಟು ಖುಷಿ, ತಿನ್ನೋಕ್ಕೆಲ್ಲ ಸ್ವೀಟ್ ಇರ್ತವು, ಆಟ ಆಡ್ಬೋದು, ಹೊಸ ಹೊಸ ಬಟ್ಟೆ ಹಾಕೋಬೋದು ಅಂತೆಲ್ಲ ಥಿಂಕ್ ಮಾಡ್ತಿದ್ವಿ. ಇವಾಗ ನನಗೆ ಅರ್ಥ ಆಗುತ್ತೆ ಯಾಕೆ ಅಮ್ಮ ಹಂಗೆ ಅಂತಿದ್ರು ಅಂತ. ಪದೇ ಪದೇ ನಾನು ನೆನೆಸ್ಕೊಂಡು ನೆನೆಸ್ಕೊಂಡು ಅಮ್ಮನ್ನ ಅಯ್ಯೋ ಯಾಕಂತಿದ್ರು ಅಮ್ಮ ಅಂತಂದು ಹೇಳಿ ಇವಾಗ ಗೊತ್ತಾಗತ್ತೆ ಅಂತಂದು ಹೇಳಿಬಿಟ್ಟು ಬೇರೆಯವರಿಗೆಲ್ಲ ಹೇಳೋದು ಇದನ್ನ ಮಾತಾ ಮಗಳಿಗೆ ಅಕ್ಕನ ಕಡೆ ಎಲ್ಲ ಸೇರ್ ಮಾಡ್ಕೊಂಡು ಮಾಡ್ಕೊಂಡು ಕರಿನ ನಿಜವಾಗ್ಲೂ ಸುಸ್ತಾಗ್ಬಿಟ್ಟತಿ ಈ ಸಲ ಎಲ್ಲ. ಅಪ್ಪ ವಯಸ್ಸಾತಪ್ಪ ಅಂತ ಅನಿಸ್ತಾ ಅನ್ನೋ ಫೀಲಿಂಗು ಬರ್ತಾ ಇದೆ ನನಗೆ, ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಹಬ್ಬ ಮಾಡಿದ್ರು. ಬಟ್ ಹೀಗೆಲ್ಲ ಸುಸ್ತಾಗತ್ತೆ ಅಂತಂದೇಳಿ ಬಿಡೋಕ್ಕೂ ಆಗಲ್ಲ, ಅದು ಅಸಮಾಧಾನ ಆಗುತ್ತೆ, ಸಮಾಧಾನನೂ ಅನ್ಸಂಗಿಲ್ಲ. ಯಾರಿಗೆಲ್ಲ ಈ ಥರ ಫೀಲಿಂಗ್ ಆಗುತ್ತಾ ಹಬ್ಬ ಬಂದರೆ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಫ್ರೆಂಡ್ ಹಾಸ್ಟ್ಲ, ನನ್ನ ಮಗಳೆಲ್ಲ ಹಾಸ್ಟ್ಲಾಗಿರೋದಕ್ಕೆ ಅವಳ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಇಲ್ಲಿ. ಅವಳಿಗೆಲ್ಲ ತುಂಬ ಎಕ್ಸೈಟ್ಮೆಂಟಲ್ಲಾಗಿದ್ಲು, ಖುಷಿ ಇದ್ದರು. ಅವರು ಕೂಡ ಎಲ್ಲರೂ ಇಲ್ಲಿ ಕರೆಮಂದ ಗುಡಿಗೆ ಬಂದುಬಿಟ್ಟು ಹಾಗೆ ನಾವು ಆರತಿ ಎಲ್ಲ ಮಾಡಿಕೊಂಡು ಒಂದೆರಡು ಹಾಡು ಹೇಳಿಬಿಟ್ಟು ಪೂಜೆ ಮಾಡಿಕೊಂಡು ಇದು ಕೂಡ ಚೆನ್ನಾಗಿ ಸುಸೂತ್ರವಾಗಿ ಚೆನ್ನಾಗಿ ಮಾಡಿಕೊಂಡು ಇಲ್ಲಿಂದ ಮನೆಗೆ ಬಂದ್ವಿ. ಅದು ತುಂಬ ಹತ್ರನೇ ಇಲ್ಲಿ ಒಂದು ಹತ್ತು ಹದಿನೈದು ಹೆಜ್ಜೆಯಿಂದ ಅಷ್ಟೇ. ಮನೆಗೆ ಬರೋ ಅಷ್ಟೊತ್ತಿಗೆ ನಾವು ಇಲ್ಲಿ ಇವತ್ತು ದೀಪಾವಳಿ ಮತ್ತು ನಾನು ಡೈಲಿ ಡ್ಯೂಟಿಗೆ ಹೋಗೋದಕ್ಕೆ ಈ ಮ ಯಾರಿಗಾದ್ರೂ ಹೊಸದಾಗಿ ಮದುವೆ ಆದ್ರನ್ನೆಲ್ಲ ಅವ್ರನ್ನೆಲ್ಲ ಕರೆಯೋಕ್ಕಾಗಲ್ಲ ಅಂತಂದೇಳಿ ಇವಾಗಲೇ ಇನ್ವೈಟ್ ಮಾಡಿದ್ವಿ. ತಮ್ಮ ಆಗಬೇಕು, ತಮ್ಮ ತಮ್ಮನ ಹೆಂಡತಿ ಬಂದರು ಕೂಡ ಅವರಿಗೆ ನಾನು ಇಲ್ಲಿ ಹೊಸದಾಗಿ ಮದುವೆಯಾಗಿ ಬಂದಿದ್ದಾರೆ, ದಂಪತಿಗಳ ಸಮೇತ ಬಂದಾರ ಅಂತಂದು ಹೇಳಿ ಆರತಿ ಪಡ್ಕೊಂಡು ಅವ್ರನ್ನೂ ಒಳಗೆ ಕರಿತಾ ಇದ್ದೆ. ಅವರೆಲ್ಲ ಇದೆಲ್ಲ ಬೇಡ ಅಂತ ಹೇಳ್ತಾಯಿದ್ರು. ನನಗೆ ಖುಷಿ ಆಗುತ್ತಾ, ಹೇಗಿದ್ರು ಆರತಿ ಇರುತ್ತೆ, ಹಬ್ಬದ ದಿನ ಬಂದಿರಿ ಮನೆಗೆ, ನೀವು ಕಫಲ್ಲ ಅಂತಂದು ಹೇಳಿಬಿಟ್ಟು ಆರತಿ ಮಾಡ್ಕೊಂಡು ಅವಳಿಗೂ ಅವ್ರಿಗೂ ಒಳಗೆ ಕರೆದ್ವಿ. ಅವರೆಲ್ಲ ಆದಮೇಲೆ ಪ ಈ ಆ್ಯಕ್ಚುಲಿ ಇಲ್ಲಿ ಹಾಗೆ ಕ ಮುತ್ತೈದರಿಗೆಲ್ಲ ಒಂದ ತೆಟ್ಟರಿಗೆಲ್ಲ ಕಡುಬನ್ನು ಉಡಿ ಕೊಡೋದು ವಾಡಿಕೆ ಅಲ್ಲ. ಹಾಗೆ ನಾವು ಇಲ್ಲಿ ಕಡುಬೆಲ್ಲ ಉಡಿ ಕೊಟ್ಬಿಟ್ಟು ಅವ್ರಿಗೂ ಎಲ್ಲ ಇಲ್ಲಿ ಊಟ ಹಾಕಿ ನೀಡಿದ್ವಿ ನೀಟಾಗಿ. ಈಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಯ್ತು. ಯಾಕಪ್ಪ ಅಂತಂದ್ರೆ ಇವು ಮಕ್ಕಳು ಮಕ್ಕಳೆಲ್ಲ ಭಾಳ ಜನ ಇದ್ದರು. ಈ ಮಗಳು ಫ್ರೆಂಡ್ಸ್ ಎಲ್ಲ ನಾನು ಊಟಕ್ಕೆ ನೀಡ್ತೀನಿ, ನಾನು ಊಟಕ್ಕೆ ನೀಡ್ತೀನಿ ಅಂತಂದು ಹೇಳಿ ಎಲ್ಲ ನೀಟಾಗಿ ಊಟ ಎಲ್ಲ ನೀಡಿದ್ರು ಅವರು. ಒಂದು ಸ್ವಲ್ಪ ನಾನು ರಿಲ್ಯಾಕ್ಸ್ ಆದೆ. ಹಾಗೆ ಆಂಟಿ ಅವರಿಗೆಲ್ಲ ಇನ್ಸ್ಟ್ರಕ್ಟ್ ಮಾಡಿ ಅವ್ರ ಕೈಯಾಗೆಲ್ಲ ಊಟ ಕೊಡ್ತಾಯಿದ್ರು. ಅವ್ರು ನೀಡಿದ್ರಲ್ಲ, ನಮಗೂ ಅನುಕೂಲ ಆಯಿತು. ಇವರೆಲ್ಲ ಊಟ ಮಾಡಿದ್ಮೇಲೆ ಮಕ್ಕಳನ್ನೂ ಎಲ್ಲ ಕುಂದಿರ್ಸ್ಬಿಟ್ಟು ಎಲ್ಲರಿಗೂ ಊಟ ಕೊಟ್ಟು ಲಾಸ್ಟಿಗೆ ನಾನು ಊಟ ಮುಗಿಸ್ಕೊಂಡೆ. ನಾವು ಊಟ ಮಾಡೋ ಅಷ್ಟೊತ್ತಿಗೆ ಎಲ್ಲ ಮೂರುವರೆ ಆಗಿತ್ತು. ಇವರು ನ್ಯೂ ಕಪಲ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ಜೊತೆಗೆಲ್ಲ ಒಂದು ಸ್ವಲ್ಪ ಪಂಟ್ ಹೊಡ್ಕೊತ ಹಾಗೆ ಕಾಲು ಎಳಿತಾ ಜೋಕ್ ಮಾಡ್ತಾಯಿದ್ವಿ. ಜೋಕ್ ಮಾಡಿಕೊಂಡು ಎಲ್ಲ ಮುಗಿಯೋಷ್ಟೊತ್ತಿಗೆ ನಾಲ್ಕು ಗಂಟೆ, ನಾಲ್ಕು ಗಂಟೆ ಒಂದು ಐದು ಗಂಟೆ ಮತ್ತೆ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಉಳಿದದ್ದೆಲ್ಲ ನಾನು ಮತ್ತೆ ಮನೆ ಕ್ಲೀನ್ ಮಾಡ್ಕೊಳೋದು, ಪಾತ್ರೆ ತೊಳೆಯೋದು ಉಳಿದೇ ಇರುತ್ತಲ್ಲ, ಅವೆಲ್ಲ ಮಾಡ್ಕೊಂಡ್ವಿ. ಅವೆಲ್ಲ ಮಾಡ್ಕೊಂಡು ಒಟ್ಟು ಚೆನ್ನಾಗಿತ್ತು ನಮ್ಮದು ಸೆಕೆಂಡ್ ಡೇ ಚೆನ್ನಾಗಿತ್ತು. ಸುಸ್ತು ಆಯಿತು, ಎಲ್ಲ ಆಯಿತು. ಇನ್ನು ಥರ್ಡ್ ಡೇಗೆ ಕಾಲಿಟ್ವಿ ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಗುಳ್ಳವ್ವ, ಹಟ್ಟೆವ್ವ, ನೀವೆಲ್ಲ ಏನು ಹೇಳ್ತೀರಿ ಗೊತ್ತಿಲ್ಲ ನನಗೆ. ನಾವು ಮಾತ್ರ ನಮ್ಮ ಕಡೆ ಎಲ್ಲ ಗುರ್ಜವ್ವ ಅಂತ ಹೇಳ್ತಿದ್ದು ತವ್ರ ಮನೆ ಕಡೆ, ಇಲ್ಲಿ ಗುಳ್ಳವ್ವ ಅಂತಾರೆ. ಅದೆಲ್ಲ ರೆಡಿ ಮಾಡ್ಕೊಂಡು ಸುಮಾರು ಇಲ್ಲಿ ನಮ್ಮ ಮನೆಯವರು ಕೂಡ ರೈತರು ಅವೆಲ್ಲ ಮಾಡೋ ಮಾಡೋ ಪದ್ಧತಿ ಇತ್ತು. ಈಗ ಪದ್ಧತಿ ಬಿಡಬಾರ್ದಂತ ಸಿಂಪಲ್ಲಾಗಿ ಹಾಗೆ ಅಲ್ಲೊಂದು ಐದು ಮಾಡಿಕೊಂಡು ಬಾಗಿಲಿಗೆ ಈ ಥರ ರಂಗೋಲಿಗೊಂದು ಒಲೆಗೊಂದು ಇಟ್ಬಿಟ್ಟು ನಾವು ಅದನ್ನೆಲ್ಲ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡು ಅದ್ರ ಮೇಲೆಲ್ಲ ಶಾವಿಗೆ ಎಲ್ಲ ಹಾಕೋದು ಅಭ್ಯಾಸ ಐತಿ. ಶಾವಿಗೆ ಮತ್ತು ಮೊಸರನ್ನು ಹಾಕ್ಕೊಂಡು ಅದೇನು ತಂಪಾಗಿರಲಿ ಅಂತಂದು ಹೇಳಿ ಏನೋ ಪದ್ಧತಿ ಇರಬೇಕು ಹಟ್ಟಿ ಲೆಕ್ಕವ್ವ. ಇದನ್ನೆಲ್ಲ ಮಾಡಿಕೊಂಡು ಇನ್ನು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ, ನಿನ್ನೆ ಟಯರ್ಡ್ ಆಗಿದ್ವಲ್ಲ, ಇವತ್ತು ಉತ್ತರ ಪೂಜೆ ಎಲ್ಲ ಮಾಡಿಬಿಟ್ಟು ಈ ಕರೆಮ್ಗೆ ನಾವು ಬೆಳಗ್ಗೆಗೆ ಪೂಜೆ ಎಲ್ಲ ಇಳಿಸ್ಕೊಂಡ್ವಿ. ಪೂಜೆ ಇಳಿಸ್ಕೊಂಡು ಇದೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಆ್ಯಸ್ it is ಎಲ್ಲ ತೆಗೆದಿಡಬೇಕಲ್ಲ, ತೆಗೆದಿಟ್ಟು ಸಾಯಂಕಾಲ ದೀಪ ಹಚ್ಚೋ ಟೈಮ್ ಬಂತು ನೋಡಿರಿ. ದೀಪ ಹಚ್ತಿದ್ವಿ. ಪಕ್ಕದ ಮನೆ ಹುಡುಗ ಇದು ಮೊಮ್ಮಗ, ನನಗೆ ಅಮ್ಮ ಅಮ್ಮ ಅಂತನ, ನಾನು ಅವ್ರ ಅವರು ಅವ್ರು ಇವರಮ್ಮ ಎಲ್ಲ ನನಗೆ ಆಂಟಿ ಅನ್ನೋದಕ್ಕೆ ನಾನು ಮಗಳು, ಇವ್ನ ಮೊಮ್ಮಗ ಅಂತಂದೇಳಿ ಎಷ್ಟು ಚೆನ್ನಾಗಿ ನಾಗು ಅಮ್ಮ ನಾಗು ಅಮ್ಮ ಅಂತ ಕರಿತಿರ್ತಾನೆ. ದೀಪ ಬೆಳಗನ್ ಬಾ ಅಂದರೆ ಅವ್ನಿಗೆ ಹೆದರ್ತಾನೆ ಇಲ್ಲ, ಎಷ್ಟು ಚೆನ್ನಾಗಿ ಹಿಡ್ಕೊಂಬಿಟ್ಟು ದೀಪ ಬೆಳಗ್ತಿದ್ದ. ಇವನ ಕಡೆಯಿಂದ ನಮಗೆ ತುಂಬ ಟೈಮ್ ಪಾಸ್ ಆಗ್ತೈತಿ. ತುಂಬ ಚೆನ್ನಾಗಿ ಮಾತಾಡ್ಕೋತಾ ನಾವು ಸಣ್ಣ ಮಕ್ಳ ಜೊತೆಗೆಲ್ಲ ಆಟ ಆಡ್ತಿರ್ತ ಆಟ ಆಡಿದ್ರೆ ತುಂಬ ರಿಲ್ಯಾಕ್ಸ್ ಆಗಿರುತ್ತಲ್ಲ. ದಿನ ಡ್ಯೂಟಿ ಮುಗಿಸ್ಕೊಂಬಂದು ಒಂದು ಸ್ವಲ್ಪ ಸಾಯಂಕಾಲ ಅವ್ನ ಜೊತೆಗೆ ಆಟ ಆಡಿದ್ರೆ ಚೆನ್ನಾಗಿರ್ತವೆ. ತುಂಬ ಅವನು ಎಷ್ಟು ಖುಷಿಲೇ ನಾನು ನಾನು ಅಂತ ಎಲ್ಲ ಮಾಡ್ತಾಯಿದ್ದ. ಖುಷಿ ಖುಷಿಲೇ ಎಲ್ಲ ದೀಪ ಬೆಳಗಿದ್ವಿ. ಮಗಳು ಬೇರೆ ಬಂದಾಳೆ ಹಾಸ್ಟ್ಲಿಂದ, ಅವಳಿಗೂ ಖುಷಿ, ನಮಗೂ ಖುಷಿನೇ. ಹಬ್ಬಕ್ಕೆ ಇರಲಿಲ್ಲ ಅಂತಂದರೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ವಿ ನಾವು ಗಣಪತಿ ಹಬ್ಬದಲ್ಲೆಲ್ಲ. ಈಗ ಅವಳೆಲ್ಲ ಅದಾಳ ಅಂತಂದರೆ ಹಬ್ಬಕ್ಕೆ ಒಂದು ಚೆನ್ನಾಗಾದ ಮೇಲೆ ಒಂದು ದೃಷ್ಟಿ ಬಟ್ಟಿಡಬೇಕು ಅಂತಾರಲ್ಲ, ಆ ಥರನೇ ಆಯಿತು ಹಬ್ಬ ಎಲ್ಲ. ನಮ್ಮನೇಲೆಲ್ಲ ಇಲ್ಲಿ ದೇವರಿಗೆ ಇವತ್ತು ನಾವು ಮಣ್ಣಿನ ದೀಪದ ಬದಲಿ ಇವತ್ತು ಗೋಧಿ ಹಿಟ್ಟಿಂದಲೇ ದೀಪ ಮಾಡಿಬಿಟ್ಟು ನಾವು ಅದರಲ್ಲೇ ಇವತ್ತು ಐದು ಕಡಲೆ ಬತ್ತಿ ಇಟ್ಟು ತುಪ್ಪದ ದೀಪ ಹಚ್ಚಿ ಬೆಳಗ್ತೇವೆ. ನಾನು ಆ್ಯಕ್ಚುಲಿ ಸಣ್ಣದ ತಟ್ಟೆಯಲ್ಲಿ ಇಟ್ಕೊಂಡು ಬೆಳಗ್ತಾ ಇದ್ದೆ. ಈ ಪಾಪು ಬೆಳಗೋದ್ರಿಂದ ಮತ್ತು ಅವನಿಗೆ ಕೈ ಸುಟ್ಟಿತ್ತು ಅಂತ ದೊಡ್ಡ ಟ್ರೇದಲ್ಲಿ ಮತ್ತೆ ಅದನ್ನು ತುಪ್ಪದ ಬತ್ತಿನ ಗೋಧಿ ಹಿಟ್ಟಿಂದೆಲ್ಲ ಮಾಡಿದ್ರಲ್ಲಿ ಇಟ್ಕೊಂಡ್ಬಿಟ್ಟು ಬೆಳಗ್ತಾ ಇದ್ವಿ. ಅವ್ನು ನಾನು ಅಲ್ಲಿ ಇಟ್ಟಿದ್ದ ಜಾಗಕ್ಕೆಲ್ಲ ಬೆಳಗಬೇಕಲ್ಲ, ಇಲ್ಲಿ ನಾನು ಬೆಳಗ್ತೀನಿ, ಇಲ್ಲಿ ನಾನು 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 ಅಂತಿದ್ದ. ಎಷ್ಟು ಖುಷಿಲಿ, ಅವನಿಗೆ ಹೆದರಿಕೆನೇ ಇಲ್ಲ ದೀಪ ಅಂತಂದು ಹೇಳಿಬಿಟ್ಟು. ಪದ್ಧತಿಗಳೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರೆ ನಮಗೂ ಖುಷಿನೇ ಆಗಿರ್ತೈತಿ. ಹಾಗೆ ಇದನ್ನೆಲ್ಲ ನಾವು ಇದೆಲ್ಲ ಮಾಡಿದ ಮೇಲೆ ಮುಗಿಸಿದ ಮೇಲೆ ಎಲ್ಲೆಲ್ಲಿ ನಾವು ಇದು ಗುಳ್ಳವನ್ನ ಇಟ್ಟಿರ್ತೊಂಡು ಅವನ್ನೆಲ್ಲ ತಗೊಂಡ್ಬಿಟ್ಟು ಇಲ್ಲಿ ಮ್ಯಾಳಿಗೆ ಮಾಳಿಗೆ ಮೇಲೆ ಕುಂಬ ಇರ್ತೈತಿ, ಕುಂಬದ ಮೇಲೆ ಇಡ್ತೇವೆ. ಇಲ್ಲೆಲ್ಲಿ ಈಗ ಆರ್ ಸಿ ಸಿ ಮನೆಗಳೆಲ್ಲ ಕುಂಬ ಗಿಂಬ ಎಲ್ಲ ಇರಲ್ಲ, ಹಾಗೆ ಒಂದು ವಾಲ್ ಬರುತ್ತಲ್ಲ ಮೇನ್ ವಾಲು, ಅದ್ರ ಮೇಲೆಲ್ಲ ಇಟ್ಬಿಟ್ಟು ಅಲ್ಲಿ ಅದು ಕಡಲೆ ಬತ್ತಿ ನಾವು ಗೋಧಿ ಹಿಟ್ಟಿಂದೆಲ್ಲ ಕಡಲೆ ಬತ್ತಿ ಮಾಡಿರ್ತಾವಲ್ಲ ಅದನ್ನೆಲ್ಲ ಅಲ್ಲೇ ಇಟ್ಬಿಟ್ಟು ಮತ್ತೊಂದು ಸಲ ಆರತಿ ಮಾಡಿ ಬೆಳಗ್ತೀವಿ. ಈ ಪಾಪುಗೆ ಖುಷಿ ಆಗಿಬಿಟ್ಟೈತಿ, ನಾವು ಮ್ಯಾಲೆ ಬಂದವಿ ಅಂತಂದೇಳಿ ತುಂಬ ಚೆನ್ನಾಗಿ ಆಡ್ತಾ ಇದ್ದ. ಸರಿ ಅಂತಂದೇಳಿ ನಾವು ಅವನ ಜೊತೆಗೆಲ್ಲ ಒಂದು ಸ್ವಲ್ಪ ಕುಣಿದ್ಬಿಟ್ಟು ದೀಪಾವಳಿ ಸೆಲೆಬ್ರೇಷನ್ನೇ ಮಾಡಿದ್ವಿ. ಅವನ ಜೊತೆ ಕುಣಿಯೋದಂದರೆ ತುಂಬ ಖುಷಿ. ನಿಜವಾಗ್ಲೂ ನಾವು ಸಣ್ಣ ಮಕ್ಕಳ ಜೊತೆಗೆ ಆಡೋದ್ರಿಂದ ಎಷ್ಟೊಂದು ರಿಲ್ಯಾಕ್ಸ್ ಆಗಿರ್ಬೋದು ರಿಲ್ಯಾಕ್ಸ್ ಆಗಿರ್ಬೋದು ನಮ್ಗೆ ಎಷ್ಟೊಂದು ಸ್ಟ್ರೆಸ್ ಆಗಿದ್ರೂ ಕೂಡ ರಿಲೀಫ್ ಆಗುತ್ತೆ. ನಾನು ಮಾತ್ರ ಈ ಥರ ಮಕ್ಕಳ ಜೊತೆಗೆ ಆಟ ಆಡೋದು, ಟೈಮ್ ಸ್ಪೆಂಡ್ ಮಾಡೋದಂದ್ರೆ ನನಗೆ ತುಂಬ ಖುಷಿ. ಯಾರ್ಯಾರೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀರಿ ಈ ಥರ ಎಲ್ಲ ಮಕ್ಕಳ ಜೊತೆಗೆ ಯಾರ್ಯಾರೆಲ್ಲ ಆಡ್ತೀರಿ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅವನಿಗೆ ಖುಷೀಲಿ ಓಡ್ತಾ ಇದ್ದ, ಹೇಳ್ತಾ ಇದ್ದ, ಅಜ್ಜ ನೀವು ಓಡು, ನೀ ನನ್ನ ಮುಟ್ಟು, ಔಟ್ ಮಾಡು ಅಂತಂದು ಹೇಳಿ. ಹಾಗೆ ನಾನು ಅವನ ಜೊತೆಗೆಲ್ಲ ತಿರುಗುಣಿ ಎಲ್ಲ ಆಡಿದ್ವಿ. ಅವನು ನನ್ನ ಜೊತೆ ನನಗಿಂತನೂ ಫಾಸ್ಟಾಗಿ ತಿರುಗ್ತಾ ಇದ್ದ. ತುಂಬ ಖುಷಿ ಖುಷಿಲೇ ಎಂಜಾಯ್ ಮಾಡಿದ್ವಿ. ನಮ್ಮನೆ ದೀಪಾವಳಿ ಹಬ್ಬ ಹೀಗೆಲ್ಲ ಇತ್ತು. ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಅಂತಂದು ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೇ ಈ ವಿಡಿಯೋ ಲೈ ಇಷ್ಟ ಆಯ್ತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಲೇಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟಾಗಿ ನಗುವಿಂದ ಎಂಡಾಗಲಿ. ಈ ದೀಪಾವಳಿ ದೀಪದಂತೆ ನಿಮ್ಮ ಬಾಳು ಸದಾ ನಗುತ್ತಿರಲಿ ಅಂತಂದೇಳಿ ಹೇಳಿ ನಾನು ಈ ಲಾಗ್ ಮುಗಿಸ್ತಾ ಇದ್ದೀನಿ. ಹೀಗಿತ್ತು ನಂದು ದೀಪಾವಳಿ ಲಾಗ್.